ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾಕೆ ಅಂತಂದರೆ ನಾನು ಯಾವುದೇ ಒಂದು ರೆಸಿಪಿ ಆಗಲಿ ವ್ಲಾಗ್ ಆಗಲಿ ನಾನು ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಈಸಿಯಾಗಿ ನೋಡ್ಬೋದು. ನಾನಿವತ್ತು ಮೀನು ಸಾಂಬಾರಿನ ರೆಸಿಪಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ರೆಸಿಪಿನಾದರೂ ಶೇರ್ ಮಾಡೋಣ ಅಂತೇಳಿ ನಾನು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈಗ ಮೀನು ಸಾಂಬಾರು ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ನಾನ್ ವೆಜ್ಜಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಹಾಗೆ ನಮ್ಮನೇಲೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಮೀನು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಾನು 1.5 kgಯಷ್ಟು ಮೀನನ್ನ ಕಟ್ ಮಾಡಿಸಿ ಕ್ಲೀನ್ ಮಾಡಿ ತರಿಸಿದ್ವಿ. ಅದನ್ನ ಒಂದು ಟೈಮ್ ತೊಳೆದ್ಬಿಟ್ಟು ಉಪ್ಪು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಲಸ್ಬಿಟ್ಟು ಇಡ್ತಾಯಿದ್ದೀನಿ ನಾನು. ಯಾಕೆಂದರೆ ತಂದಿದ ತಕ್ಷಣ ನೀವು ಮೊದಲೇ ಮಾಡಬೇಕಾಗಿರೋ ಕೆಲಸ ಅಂದರೆ ಇದೆ, ಇಲ್ಲ ಅಂದರೆ ಅದೆಲ್ಲ ಪೀಸ್ ಏನೋ ಮೆತ್ತಗಾಗುತ್ತಂತೆ. ಹಾಗಾಗಿ ಆ ಥರ ಇಡೋಕ್ಕೆ ಹೋಗಬೇಡಿ. ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಡಿ. ಈಗ ನಾವು ಖಾರ ರುಬ್ಕೊಳ್ಳೋಕ್ಕೆ ಮಸಾಲೆ ಬೇಕಲ್ವ, ಆ ಮಸಾಲೆಗೆ ಏನೇನು ಹಾಕಬೇಕು ಅಂತ ನಾನು ಹೇಳ್ತೀನಿ. ನಾನು 1.5 kg ಮೀನು ತಂದಿರೋದ್ರಿಂದ ನಾನು ಇಷ್ಟು ಖಾರನ ತೋರಿಸ್ತಾ ಇದ್ದೀನಿ. 3ರಿಂದ 4 ಇಂಚು ಶುಂಠಿನ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿನೂ ಕೂಡ 3ರಿಂದ 4 ಇಂಚಷ್ಟೇ ತೊಗೊಂಡಿದ್ದೀನಿ. ಅದನ್ನ ನಾನು ತುರಿದಿಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ತುರಿಬೇಕು ಅಂತಂದರೆ ತುರಿದ್ಬಿಟ್ಟೆ ಹಾಕ್ಬೋದು. 2 ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ, 4 ಲವಂಗ, 2 ಮೆಣಸು, ಕೊತ್ತಂಬರಿ ಬಂದುಬಿಟ್ಟು ಒಂದು ಕೈ ಹಿಡೀಲಿ ಅರ್ಧ ಕೈ ಹಿಡಿ ಹಾಕಿದ್ದೀನಿ. ಈರುಳ್ಳಿ ಮೀಡಿಯಮ್ ಸೈಜ್ 2 ತೊಗೊಂಡಿದ್ದೀನಿ. ಟೊಮೊಟೊ ನಾನು 4ರಿಂದ 5 ತೊಗೊಂಡಿದ್ದೀನಿ, ಅದು ಮೀಡಿಯಮ್ ಸೈಜು. ಟೊಮೊಟೊ ಯಾಕೆ ಇಷ್ಟೊಂದು ತೊಗೊಂಡಿದ್ದೀನಿ ಅಂದರೆ ಸ್ವಲ್ಪ ಹುಳಿ ಇರಬೇಕಲ್ವ ಸಾಂಬಾರು, ಹಾಗಾಗಿ. ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದು ಕೂಡ 2 ಗಡ್ಡೆ ಅಂತಾರಲ್ಲ ಅಷ್ಟು ತೊಗೊಂಡಿದ್ದೀನಿ ನಾನು. ಹಾಗೆ ಹುಣಸೆಹಣ್ಣು ಕೂಡ ಒಂದು 3 ತೊಳೆ ಅಂತಾರಲ್ಲ ಅಷ್ಟು ತೊಗೊಂಡಿದ್ದೀನಿ. ಈಗ ನಾವು ಬೆಳ್ಳುಳ್ಳಿ ತೊಗೊಂಡಿರ್ತೀವಲ್ಲ, ಬೆಳ್ಳುಳ್ಳಿ ಮತ್ತು ಹಾಗೆ ಶುಂಠಿ ಸೇಮ್ ಅಳತೆಯಲ್ಲೇ ತೊಗೊಬೇಕು, ಅಂದರೆ ಮೀಡಿಯಮ್ ಅಳತೆಯಲ್ಲೇ ತೊಗೊಬೇಕು. ಅದು ಹೆಚ್ಚು ಇದು ಹೆಚ್ಚಿರಬಾರ್ದು, ಎರಡು ಮೀಡಿಯಮ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಹುಳಿ ಇರಬೇಕಲ್ವ, ಹಾಗಾಗಿ ನಾನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ಟೊಮೊಟೊ ಈರುಳ್ಳಿ ಅವನ್ನೆಲ್ಲ. ಈಗ ನಾನು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಮೂಲಿ ಟೇಬಲ್ ಸ್ಪೂನು ಯೂಸ್ ಮಾಡ್ತೀವಲ್ಲ, ಆ ಸ್ಪೂನಲ್ಲಿ ನಾನು 1.5 ಚಮಚದಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿ. ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೇ ಹಾಕ್ಸಿರೋದ್ರಿಂದ 1.5 ಚಮಚ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆ ಗುಂಟೂರು ಅವೆಲ್ಲ ಮಿಕ್ಸ್ ಮಾಡಿಸಿದ್ರೆ ನೀವು 1.25 ಚಮಚ ಹಾಕ್ಕೊಳ್ಳಿ. ಹಾಗೆ ಸಾಂಬಾರು ಪುಡಿನೂ ಕೂಡ ನಾನು 1.5 ಚಮಚ ಹಾಕ್ಕೊಳ್ತಾ ಇದ್ದೀನಿ. ನಾವು ಖಾರದ ಪುಡಿ ಎಷ್ಟು ಹಾಕಿರ್ತೀವೋ ಅಷ್ಟೇ ಧನಿಯಾ ಪುಡಿ ಹಾಕಿದ್ರೆ ಸಾಂಬಾರು ಮೀಡಿಯಮ್ ಆಗಿರುತ್ತೆ. ಹಾಗಾಗಿ ನಾನೀಗ ಒಂದು ಪಾತ್ರೆಯಲ್ಲಿ ನಾನು 4ರಿಂದ 5 ಟೇಬಲ್ ಸ್ಪೂನ್ ಆಯಿಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದ ಮೇಲೆ ಒಂದು ಅರ್ಧ ಈರುಳ್ಳಿಯಷ್ಟು ನಾನು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದ್ದರೆ ಈರುಳ್ಳಿ ಬೇಗ ರೋಸ್ಟ್ ಆಗಿಬಿಡುತ್ತೆ. ಮೀಡಿಯಮಾಗಿ ಕಾದಾಗ ಹಾಕ್ಕೊಳ್ಳಿ. ಈ ಥರ ಬೆಂದರೆ ಸಾಕಾಗುತ್ತೆ. ಈರುಳ್ಳಿ ಎಲ್ಲ ಈ ಥರ ಬೆಂದ ಮೇಲೆ ನಾವು ರುಬ್ಕೊಂಡಿರ್ತೀವಲ್ಲ ಮಸಾಲೆನ, ಈಗ ಇದಕ್ಕೆ ಡೈರೆಕ್ಟಾಗಿ ಹಾಕ್ಕೊಳ್ಬೇಕು. ಅದನ್ನ ಹಾಕೊಂಡ್ಮೇಲೆ ತುಂಬ ನೀರು ಜಾಸ್ತಿ ಆ್ಯಡ್ ಮಾಡೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಸಾಂಬಾರು ತೆಳ್ಳಗಾದರೆ ಮೀನು ಹಾಕುವಾಗಲೂ ತೆಳ್ಳಗಾಗ್ಬಿಡುತ್ತೆ ಮೀನು ಹಾಕಿದ್ಮೇಲೆ.
ಹಾಗಾಗಿ ಸ್ವಲ್ಪ ಮೀಡಿಯಮ್ಮಾಗಿರಲಿ. ಈಗ ನಾನು 1 ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾವು ಉಪ್ಪನ್ನ ನೋಡ್ಬಿಟ್ಟು ಹಾಕ್ಕೊಳ್ಳಿ, ಯಾಕೆಂದರೆ ಮೊದಲೇ ನಾವು ಮೀನಿಗೆ ಉಪ್ಪು ಹಾಕಿ ಕಲಸಿಟ್ಕೊಂಡಿರ್ತೀವಲ್ಲ, ಹಾಗಾಗಿ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಸಾಂಬಾರು ಈ ಹದದಲ್ಲಿದ್ದರೆ ಸಾಕಾಗುತ್ತೆ. ತುಂಬ ಗಟ್ಟಿ ಬೇಡ, ತುಂಬ ತೆಳು ಬೇಡ, ಈ ಹದದಲ್ಲಿದ್ದರೆ ಸಾಕಾಗುತ್ತೆ. ಮೀನು ಹಾಕಿದ್ಮೇಲೆ ಕರೆಕ್ಟಾಗುತ್ತೆ ಅಂತ. ಈಗ ನಾವು ಸಾಂಬಾರನ್ನ ಕುದಿಸ್ಕೊಳ್ಬೇಕು ಫಸ್ಟಿಗೆ. ಸಾಂಬಾರು ಎಣ್ಣೆ ಸ್ವಲ್ಪ ಸಪ್ರೇಟ್ ಆಗಬೇಕು, ಸಾಂಬಾರಲ್ಲಿರೋ ಎಣ್ಣೆ ಅಲ್ಲಿ ತನಕ ನಾವು ಕುದಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಕುದ್ರೆ ಸಾಕಾಗುತ್ತೆ. ಅಲ್ಲಿಗೆ ಪರ್ಫೆಕ್ಟಾಗಿ ಕುದ್ದಿದೆ ಸಾಂಬಾರು ಅಂತೇಳಿ. ಅದಾದಮೇಲೆ ನಾನು ಮೀನಿನ ತಲೆ ಹಾಕ್ಕೊಳ್ತೀನಿ. ಯಾಕೆಂದರೆ ಫಸ್ಟಿಗೆ ಅದನ್ನೇ ಬೇಯಿಸ್ಕೊಳ್ಬೇಕಾಗಿರೋದು ನಾವು ಒಂದು 2 ನಿಮಿಷ ಇಲ್ಲ 1 ನಿಮಿಷ ಅದನ್ನು ಬೇಯಿಸ್ಕೊಂಡ್ರೆ ಆಮೇಲೆ ನಾವು ತಲೆ ಹಾಕಿದ್ಮೇಲೆ ಅದೊಂದು ನಿಮಿಷ ಕುದಿಬೇಕು ತಲೆ ಹಾಕಿದ್ಮೇಲೆ. ಈಗ ನಾನು ಎಲ್ಲದನ್ನು ಮೀನು ಹಾಕ್ತಾಯಿಲ್ಲ, ಬರೀ ತಲೆ ಮಾತ್ರ ಹಾಕ್ತಾಯಿದ್ದೀನಿ. ಈಗ ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಮೀನೆಲ್ಲ ಹಾಕ್ಕೊಳ್ತಾ ಹೋಗ್ತೀನಿ. ಯಾಕೆ ಅಂತಂದರೆ ತಲೆ ಫಸ್ಟಿಗೆ ಏನಕ್ಕೆ ಹಾಕಿರ್ತೀವಿ ಅಂದರೆ ಅದು ಸ್ವಲ್ಪ ಬೇಯಬೇಕು. ಇನ್ನು ಮೀನಿನ ಬಾಡಿ ಎಲ್ಲ ಇರುತ್ತಲ್ಲ, ಅದು ಸ್ವಲ್ಪ ಬೇಗ ಬೆಂದೋಗ್ಬಿಡುತ್ತೆ. ಆವಾಗ ನಿಮಗೆ ಮೆತ್ತ ಮೆತ್ತ ಆಗಿಬಿಡುತ್ತೆ ಸಾಂಬಾರಲ್ಲಿ. ಹಾಗಾಗಿ ಫಸ್ಟು ಮೀನಿನ ತಲೆ ಹಾಕ್ಕೊಂಡು ಅದಾದಮೇಲೆ ಇನ್ನು ಉಳಿದಿರೋ ಪೀಸಸ್ನೆಲ್ಲ ನಾನು ನಿಧಾನವಾಗಿ ಒಂದೊಂದು ಕಡೆ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಮಿಕ್ಸ್ ಮಾಡುವಾಗ ನಮಗೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ನೋಡಿಬಿಟ್ಟು ನಿಧಾನವಾಗಿ ಒಂದೊಂದಾಗಿ ಹಾಕ್ಕೊಳ್ಬೇಕು. ಆದಷ್ಟು ಚಿಕ್ಕ ಪಾತ್ರೆ ತೊಗೊಳ್ಬೇಡಿ, ಯಾಕೆಂದರೆ ಮೀನೆಲ್ಲ ಕಲ್ಸೋಕ್ಕೆ ಸರಿ ಹೋಗಲ್ಲ. ನಾನು ಸುಮಾರು ಸಲ ಅದನ್ನೇ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದು ಮಾಡೋ ಮಿಸ್ಟೇಕೆ ನಾವು ಅದನ್ನೇ. ಹಾಗಾಗಿ ಸ್ವಲ್ಪ ನೋಡಿಬಿಟ್ಟು ದೊಡ್ಡ ಪಾತ್ರೆ ತಗೊಳ್ಳಿ. ನೀವು ನೋಡ್ತಿರ್ಬೋದು ಎಷ್ಟು ಡಿಸ್ಟೆನ್ಸ್ ಇದೆ ಮೇಲ್ಗಡೆ, ಅಷ್ಟು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ ನಾನು. ಯಾಕೆಂದರೆ ಕಲ್ಸೋಕ್ಕೆ ಸರಿ ಹೋಗಬೇಕಲ್ವ. ಹಾಗಾಗಿ ಮೀನು ಹಾಕಿದ್ಮೇಲೆ ನಾವು 2 ಅಂದರೆ 2 ನಿಮಿಷ, ಜಾಸ್ತಿ ಕುದಿಸ್ಬಿಟ್ರೆ ಮೀನೆಲ್ಲ ಹೋಳಾಗ್ಬಿಡುತ್ತೆ, ಅದು ಪೀಸಸ್ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ 2ರಿಂದ 3 ನಿಮಿಷ, ಇಲ್ಲ ನಾವು ಜಾಸ್ತಿ ಮೀನು ತಂದಿದ್ದೀವಿ ಅಂತಂದರೆ 5 ನಿಮಿಷ ಕುದಿಸ್ಕೊಳ್ಳಿ ಸಾಕಾಗುತ್ತೆ. ಅದು 2ರಿಂದ 3 ನಿಮಿಷ ಸಾಂಬಾರು ಕುದಿಯೋದ್ರಲ್ಲಿ ಅದು ಮೀನೆಲ್ಲ ಬೆಂದ್ಬಿಟ್ಟಿರುತ್ತೆ. ಯಾಕೆಂದರೆ ಮೀನು ಹಾಕಿದ್ಮೇಲೆ ಯಾರೂ ಅಷ್ಟು ಬೇಯಿಸಲ್ಲ ಜಾಸ್ತಿ. 2 ನಿಮಿಷ ಕುದಿಸಾದ್ಮೇಲೆ ಸಾಂಬಾರು ರೆಡಿ ಆಯಿತು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ನೋಡಿದ್ರೇ ಅನಿಸುತ್ತೆ ತಿನ್ನಬೇಕು ಅಂತೇಳಿ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರಂತೂ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಶೀತ ಕೆಮ್ಮು ಇದ್ದರೆ ಫಸ್ಟ್ ಮೀನು ಸಾಂಬಾರು ಮಾಡಿಬಿಟ್ಟು ಕುಡಿ ಅಂತ ಹೇಳ್ತಾರೆ. ಆ ಸಾಂಬಾರನ್ನ ಅಷ್ಟು ಚೆನ್ನಾಗಿರುತ್ತೆ, ಹಾಗೆ ಅಷ್ಟು ಆರೋಗ್ಯಕ್ಕೂ ಒಳ್ಳೆಯದು ಅಂತಲೂ ಹೇಳ್ತಾರೆ. ಶೀತ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ ಅಂತಲೂ ಹೇಳ್ತಾರೆ. ಹಾಗಾಗಿ ಇಷ್ಟ ಆಗಿದರೆ ನಿಮಗೂ ಕೂಡ ಒಂದು ಇಷ್ಟ ಆಗಿದರೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. Thank you for watching.